ಅಲ್ಲಿ ಕುತ್ತಿ ನೋಡ, ಒಂದ್ ಕಲ್ ತಗೊಂಡ್ ಅವನ್ ಗಾಡಿಗೆ ಹೋಗಿ ಗ್ಲಾಸ್ ಹೊಡಿಲದು. ಸುಖವಿಲ್ಲ ಅರಿದವನಿಗೆ ಜಾತಿನೇ ಇಲ್ಲ ಸರ್ವಜ್ಞ ಅಂತೇಳಿ ಹೇಳಿದರು.
ಹೌದು, ಹೌದಲ್ರಪ್ಪ.
ಈ ವಚನದ ತಾತ್ಪರ್ಯ ಇಷ್ಟೇ ಅದ.
ಹೆಂಗದ್ರಿಪ್ಪ?
ಕೋತಿ ತನ್ನ ಗುಣ ಎಂದೂನೂ ಬಿಡುವುದಿಲ್ಲ, ಸಾಯುವರೆಗೆ ಬಿಡುವುದಿಲ್ಲ ಅದು.
ಹೌದು, ಹೌದ್ರಿ.
ಕೋತಿ ಅದು ತನ್ನ ಗುಣ ಎಷ್ಟ್ ಕಾಲಕ್ಕೆ ಬಿಟ್ಟಿತ್ತದು?
ಮತ್ತ ಒಮ್ಮೆ.
ಆ ಗಿಡ ಈ ಗಿಡ ಆ ಗಿಡ ಈ ಗಿಡ ಜಿಗದು ಅದು ಎಲ್ಲ ಕೆತ್ಕೊಂಡು ಕೆಂಪಗಾಗಿರ್ತದ.
ಹೌದು.
ನನ್ನಟ್ ಕೆಂಪಿಗೆ ಯಾರು ಇಲ್ಲ ಅಂತ ಕೋತಿ ತಿಳ್ಕೊಂಡಿರ್ತದ.
ಹೌದು, ಹೌದಲ್ರಿಪ್ಪ.
ಹೋದಂತ ಪಾಳ್ಯದಲ್ಲಿ ನಿಮ್ನೆಲ್ಲರನ್ನು ಉದ್ದೇಶಿಸಿ ಮಾತನಾಡ್ಕೋತ ಮಾತನಾಡ್ಕೋತ ಹೋಗಿ
ಮಾತಾಡಿದ್ದೇವಲ್ರಿ.
ದಯಮಾಡಿ ಯಾರು ದಂದಲಿ ಮಾಡಕ್ ಹೋಗ್ಬೇಡ್ರಿ. ಹೋದಂತ ಪಾಳ್ಯದಲ್ಲಿ ನಿಮ್ನೆಲ್ಲರನ್ನು ಉದ್ದೇಶಿಸಿ ಮಾತನಾಡ್ಕೋತ ಮಾತನಾಡ್ಕೋತ ಹೋಗಿ
ಎಲ್ಲಿಗೆ ಬಂದಿತ್ತರಿ ಮಾತಾ?
ಅತಿ ಶ್ರೇಷ್ಠವಾದಂತ ವಿದ್ವಾಂಸು ಪಂಡಿತ್ ಕಲಾವಿದರು
ಹೌದು.
ನಮ್ಮ ಬಳ್ಳಾವೂರು ಗ್ರಾಮಕ್ಕೆ ಬಂದಾರ.
ಕಾಮಧೇನು ಕಲ್ಪವೃಕ್ಷ ಅನಿಸಿಕೊಂಡಾರ.
ಆ ಕಡೆ ಮುಂಬೈ ಹಿಡ್ಕೊಂಡು ಈ ಕಡೆ ಈ ಬೆಂಗಳೂರು ತನಾನು ಹೆಸರು ಇರುವಂತ ಮೇಳ ಯಾವ್ದಾದ್ರು ಇದ್ರ ಅದು ಉಮ್ದಿ ಮೇಳ.
ಹೌದು.
ಈ ಪಾವನ ಭೂಮಿ ಪುಣ್ಯ ಭೂಮಿ ಬಳ್ಳಾವೂರು ಗ್ರಾಮಕ್ಕ ಕಾಮಧೇನು ಕಲ್ಪವೃಕ್ಷ ಇಳಿದದ ಇವತ್ತ.
ಹೌದು, ಹೌದಲ್ರಪ್ಪ.
ಅದರ ಹಾಲುವನ್ನು ನಾವು ನೀವು ಎಲ್ಲರೂ ಕೂಡಿ ಹಿಂಡಿ ಅದನ್ನು ಸವಿಯೋಣ ಅನ್ನುವಂಥ ಮಾತು ಹೇಳಿದ ಕೂಡಲೇ ಇವ್ರೇನ್ ಮಾತಾಡಿದ್ರು ಅನ್ನುವಂಥ ತಮ್ಮೆಲ್ಲರಿಗೂ ಗೊತ್ತಿರುವಂತ ಮಾತು.
ಏನಂದಾರಿ? ಗೊತ್ತದ್ರಿ, ಗೊತ್ತದ.
ನಾನು ಅಷ್ಟೇ ಮಾತಾಡಿ ಬಿಟ್ಟು ಕೂಡ್ಲೇನೆ
ಹೌದು.
ಅವ ಎದ್ದ ನೋಡು.
ಯಾರ್ರೀ?
ಸೀಗರ್ ಮಾರಿ ಸ್ವಾಮ.
ಮನ್ಕೊಂಡ್ಬಿಟ್ಟಾರೆ ಅವ್ರಿಗೆ.
ಅವ ಒಮ್ಮಿಂದ ಒಮ್ಮೆ ಮೈ ಒಳಗೆ ದುರ್ಗವ್ ಬರ್ತಾಳೆ ನೋಡು.
ಹೌದ್ರಿ.
ಆ ದುರ್ಗವ್ ಬಂದವ್ರು ನಮ್ಮನ್ನ ಎದ್ ನಿತ್ತ, ಏ ಮನಗೂಳಿ.
ಹೌದು.
ಕ್ಯಾಸೆಟ್ನಲ್ಲಿ ಏನ ಕಾಂಜಿನ್ಯಾಗ ಮಾತಾಡಿ.
ಹೌದು.
ಕಾಂಜಿನ್ಯಾಗ, ಕಾಂಜಿನ್ಯಾಗ ಅತ್ ನೋಡಿ ಇವ್ರ ಭಾಷೆ.
<laughs> ಮಾತಾಡೋದು.
ಕಾಂಜಿನ್ಯಾಗ ಮಾತಾಡ್ದಂಗ ಮಾತಾಡ್ತೀಯನ, ಇಲ್ಲಿ ಇದ್ರ ಬದ್ರ ಅದ.
ಹೌದು, ಹೌದಲ್ರಪ್ಪ.
ಯಾವುದೇ ಕೇಳಿದ್ರು ಕೂಡ, ಪ್ರಥಮದಲ್ಲಿ ಏನೇ ಕೇಳಿದ್ರು ಕೂಡ
ಹೌದು.
ಸಂಧಿ ಸಂಧಿಗೆ ಉತ್ತರ ಬಿಡುಗಡೆ ಆಗಬೇಕು
ಅಂತ ಹೇಳ್ಯಾರ.
ಇಷ್ಟೆಲ್ಲ ಮಾತಾಡಿ ನಿಮ್ಮ ಅಪ್ಪಣೆಯನ್ನು ತಗೊಂಡು ಪ್ರಶ್ನೆ ಕೇಳ್ದ ನನಗೆ.
ಹೌದು.
ಏನ್ ಕೇಳ್ದ?
ಕೇಳ್ಯಾರಲ್ರಪ್ಪ.
ಪರಮಾತ್ಮನ ಜಾತಿ ಯಾವುದು?
ಹೌದು ಹೌದು.
ಅವನ ಗೋತ್ರ ಯಾವುದು?
ಹೌದಲ್ರಪ್ಪ.
ಪರಮಾತ್ಮನ ಜಾತಿ ನಾದ ಜಾತಿ, ಈರ ಗೋತ್ರ.
ಹೌದು ಹೌದು ಹೌದು.
ಮುಗಿತಲಪ್ಪ ನಿಂದು.
ಮಕ್ಕೊಂಡಾರಿ ಅವ್ರು, ಕೇಳ್ಯಾರಿಲ್ಲ.
ತೆಗೆದ್ಬಿಡು, ಆಮ್ಯಾಗ ಚಲೋ ಅದನ. ಜಾತಿ ಯಾವಾದತ್ ನೋಡು.
ಹಲೋ.
ನಾದ ಜಾತಿ, ಪರಮಾತ್ಮಗ ಜಾತಿನೇ ಇಲ್ಲ, ನಾದ ಅಂಶನ್ಯಾವ.
ಹೌದು ಹೌದಲ್ರಿ.
ವೀರ ಗೋತ್ರ.
ಹೌದು.
ಮತ್ತ ಪ್ರಥಮದಲ್ಲಿ ಪರಮಾತ್ಮನ ಪೂಜೆಯನ್ನು ಯಾರು ಮಾಡಿದರು ಅಂತೇಳಿ ಇನ್ನೊಂದು ಮಾತು ಕೇಳ್ಯಾನ.
ಕೇಳ್ಯಾರಲ್ರಿಪ್ಪ.
ಪ್ರಥಮದಲ್ಲಿ ಪ್ರಕೃತಾದೇವಿ ಪರಮಾತ್ಮನ ಪೂಜೆಯನ್ನು ಮಾಡ್ಯಾಳ.
ಹೇಳ್ರಿ ಸೋಮರಾಯ ಮಾರಾಯರ.
ಇದು ಬ್ರಹ್ಮಾಂಡ ಪುರಾಣ.
ಹೌದು.
ನಿನಗೆ ಮಾನ್ಯದ್ರಾಗೆ ಹೇಳಿನ ಕೂಣದನ ಎಲ್ಲಿ? ದಿಂಡವಾರಿನಲ್ಲಿ.
ಹೌದಲ್ರಪ್ಪ.
ಇದನ್ನು ಅಕಸ್ಮಾತ್ ಆಗಿ ಇಷ್ಟು ಹೇಳಿನೂ ಅಲ್ಲಗಳದಪ್ಪ ಅಂದ್ರ ಸಿದ್ಧಿಗಣ ಇದು ಸಿದ್ಧಗಣ ಅನ್ನುವಂಥದ್ದು ಪ್ರಥಮದಲ್ಲಿ ಪರಮಾತ್ಮನ ಪೂಜೆ ಮಾಡ್ಯದ, ನಿನ್ನ ಉತ್ತರ ಮುಗೀತು.
ಹೌದು.
ಇನ್ನು ಎರಡನೇದು 18 ಪುರಾಣದಲ್ಲಿ, ಮಹಾಪುರಾಣದಲ್ಲಿ ಗಣಪತಿ ಸದ್ದ ಮಣ್ಣಿನಿಂದ ತಯಾರಾದಂತ ಗಣಪತಿ ಅದ.
ಹೌದು ಹೌದು.
ಆಮೇಲೆ ಇನ್ನೊಂದು ಏನೋ ತಮ್ಮ ಭಾಷೆದಲ್ಲಿ ಏನೋ ಹೇಳ್ದ. ಹಿಂಗ ಗಣಪತಿಗಳನ್ನು 108,
ಹೌದು.
31 ಗಣಪತಿ ಬೇರೆ, 108 ಗಣಪತಿ ಬೇರೆ.
ಹೌದಲ್ರಪ್ಪ.
ಇವೆಲ್ಲ ಬಿಟ್ಟು ಆ ಪಾರ್ವತಿಯ ಗರ್ಭದಲ್ಲಿ ಜನನವಾದಂತ ಗಣಪತಿ ಯಾರು?
ಹೌದು.
ಗಜಾನನ ಅನ್ನುವಂಥ ಪಾರ್ವತಿಯ ಗರ್ಭದಲ್ಲಿ ಜನನಾದಂಥ ಗಣಪತಿ ಗಜಾನಂದ.
ಹೌದು.
ಇದನ್ನು ಅಲ್ಲಪ್ಪ ಅಂತಂದೆ ಅಂದ್ರ ಅದ್ರ ಉತ್ತರ ನೀ ಹೇಳ್ಬೇಕು. ನಂದೇನು ಅಭ್ಯಂತರ ಏನೂ ಇಲ್ಲ.
ಹೌದು ಹೌದಲ್ರಿ.
ಹೇಳಿದ್ರೆ ನಂದೇನು ತಕರಾರಿಲ್ಲ ಅಂದು. ನೀನ್ ಏನ್ರ ಯಾವಾದ್ರೆ ಏನ್ರ ನೀನ್ ಏನ್ರ ಅಡ್ಡ ಮಾತಾಡ್ತೀನಿ ಅಂದ್ರೆ ನಾನ್ ಬಿಟ್ಟಪ್ಪ, ನಾನಲ್ಲ.
ಹೌದಲ್ರಿ.
ನೀ ಯಾರಿಗಾರ ಏನ್ರೆ ಮಾತಾಡ್ಬೇಕು, ಅವನಿಗೆ ಗೊತ್ತದ. ಈ ಎರಡು ಕೇಳಿದ್ದ ಎರಡು 18ರಾಗ ಮುಟ್ಟುದು ಇಲ್ಲ, ಅವನು ಮುಟ್ಟುದು ಇಲ್ರಿ.
ಮುಟ್ಟೇವಲ್ರಿಪ್ಪ.
ಮುಟ್ಟು ಇಕ್ಕುರು ನಾನೇನು ಉತ್ತರ ಹೇಳಿ ನೋಡು.
ಹೌದು.
ಇಕ್ಕುರು ಅಲ್ಲ ಅಂದ್ರೆ ಇನ್ನೇನ್ ಪಾಲಕ್ ನೀನ್ ಹೇಳ್ಬೇಕು,
ಪುರಾಣ ತೋರಿಸ್ಬೇಕು.
ಹೇಳ್ಬೇಕಾದ್ರೆ ನನ್ನ ಉತ್ತರವನ್ನು ಬಿಟ್ಟು ಹೇಳ್ಬೇಕು. ಏನ್ ಹೇಳಿ? ಪ್ರಥಮದಲ್ಲಿ ಪರಮಾತ್ಮನ ಪೂಜೆ ಮಾಡಿದವರು ಪ್ರಕೃತಾದೇವಿ.
ಹೌದು. ಹೌದು.
ಅದನ್ನು ಬಾಜು ಇಟ್ಟಪ್ಪ ಅಂದ್ರೆ ಏನದ? ಸಿದ್ಧ ಗಣಗಳು.
ಹೌದು.
ಇವೆರಡಕ್ಕೂ ಉತ್ತರ ಬಿಟ್ಟು ಹೇಳ್ಬೇಕು ನೀನು ಬ್ಯಾರೆ.
ಹೇಳಬೇಕು, ಪುರಾಣ ಓದ್ಬೇಕು,
ಪುರಾಣ ತಂದು ತೋರಿಸ್ಬೇಕು.
ಮತ್ತ ಗಣಪತಿ ಏನು ಹೇಳಿ ನೋಡು, ಗಜಾನಂದ ಅನ್ನುವಂಥ ಗಣಪತಿ ಪಾರ್ವತಿಯ ಗರ್ಭದಲ್ಲಿ ಹುಟ್ಟಿದಂಥ ಗಜಾನಂದ ಅಂತೇಳಿ ಒಂದು ಪುರಾಣ ಹೇಳ್ತದ. ಇನ್ನೊಂದು ಪುರಾಣ ಏನು ಹೇಳ್ತದಂದ್ರ, ಗಣಪತಿಗೆ ಶಾಪ ಆಗಿದ್ದಕ್ಕಾಗಿ ಆ ಗರ್ಭದಿಂದ ಗಣಪತಿ ಹುಟ್ಟೇ ಇಲ್ಲ, ಪಾರ್ವತಿ ಗರ್ಭದಿಂದ ಗಣಪತಿ ಹುಟ್ಟೇ ಇಲ್ಲ ಅಂತೇಳಿ ಒಂದು ಹೇಳ್ತದ.
ಏನ್ ಹೇಳ್ತದ್ರಿಪ್ಪ? ಹೌದು ಹೌದು.
ಇವೆರಡಕ್ಕರೊಳಗೆ ಬೇಕಾದ ನೀನು ಐಕೊಂದು ಇನ್ನೆಮ್ ಹೇಳ್ಬೇಕು ಸ್ವಾಮ. ಸಾಮಾನ್ ಮಾರ ಮಾತಾಡಿ ಬಿಟ್ಟು ಕೂಡಲೇ ಅವ ಎದ್ದ ನೋಡ್ ಭೂಪ,
ಏನ? ಹೌದು
ಅವ ಅವನ ಹುಟ್ಟುಗುಣ. ಅದಕ್ಕೆ ಆ ವಚನ ಹೇಳಿದೆ ನಾನು.
ಹೌದು ಹೌದಲ್ರಿಪ್ಪ.
ವಚನ ತಕ್ಕಂತೆ ಹೇಳಬೇಕು, ಸಂದರ್ಭ ಹೆಂಗಿರ್ತದ ಹಂಗೆ ವಚನ ಹೇಳಬೇಕು, ಸಂದರ್ಭ ಹೆಂಗಿರ್ತದ ಹಂಗೆ ಮಾತಾಡ್ತಿರ್ಬೇಕು.
ಹೌದು
ಅವನ ಜೀವನದಾಗೇನೆ ಒಮ್ಮೆ ಸತ್ಯ ಹೇಳಲಿಲ್ಲ 45 ವರ್ಷನ್ಯಾಗ ಅವ ಪುಣ್ಯ.
ಹೌದು ಹೌದಲ್ರಿಪ್ಪ.
ಒಂದು ದಿನ ಅವ್ರ ಆಯಿ ಆಣಿ ಮಾಡಿ ಹೇಳಿಬಿಡೋಣ ನಾವು, ಒಮ್ಮೆರೆ ಸತ್ಯ ಹೇಳಿನಿ ಅಂತೇಳಿ.
ಯಾಕೆ ಮುತ್ಯಂದ್ ಬೇಡನ್ರಿ?
ಬೇಡ ಪಾಪ ಮುತ್ತಂದೇನು ಬೇಡ.
ಇದೇ ಹೇಳಿ.
ಒಂದು ದಿನ ಇಲ್ಲ. ನಾ ನಿಮ್ನೆಲ್ಲರನ್ನ ಉದ್ದೇಶಕೊತ್ತು ಮಾತಾಡ್ಕೊತ ಮಾತಾಡ್ಕೊತ ಹೋಗಿ ಏನ್ ಹೇಳಿದ್ದೆ, ಈ ಮನುಷ್ಯ ಜನ್ಮ ಶ್ರೇಷ್ಠ ವಿಶೇಷವಾದಂತ ಜ್ಞಾನಿ ಮನುಷ್ಯನಿಗೆ ಅದ.
ಹೌದು
ಮನುಷ್ಯನಿಗಿದ್ರು ಕೂಡ ದೇವ್ರ ಆಗಾಕು ಬರ್ತದ, ದೇವ್ರ ಕಾಣಾಕು ಬರ್ತದ, ದೆವ್ವ ಆಗಾಕು ಬರ್ತದ.
ಹೌದು ಹೌದಲ್ರಿ.
ವಿಶೇಷವಾದಂತ ಜ್ಞಾನದಂದ ಕೂಡಲೇ ಅವ ಏ ಎಲ್ಲಪ್ಪ ಮಾಸ್ತರ ಅಂದವ.
ಹೌದು.
ಏ ಎಲ್ಲಪ್ಪ ಮಾಸ್ತರ, ಮಳಿ ಬರೋ ಮುಂದೆ ಕುರಿ ಹೆಂಗ್ ಮಾಡ್ತಾವು,
ಸುತ್ತ ಹಾಕ್ತಾವತ್ರಿ, ಸುತ್ತ.
ಸುತ್ತ ಹಾಕ್ತಾವ ಅಂತ ಹೇಳಿದ್ನಿಲ್ರಿ.
ಹೌದು.
ಕುರಿನೇ ಶ್ರೇಷ್ಠ ಎಲ್ಲಪ್ಪ ಮಾಸ್ತರ ಅಂತ ಹೇಳಿ ಈ ಊರಾಗ ಹೇಳ್ತಿ, ಬಂಪು ಬಡಿತಿ.
ಮುಂದಿನ ಊರಾಗ.
ನಿನ್ನು ನನ್ನು ನಿನ್ನು ಕೂಡಿ ಸಾವಿರಾರು ಊರಲ್ಲಿ ಹಾಡಿಕೆ ಯಾವ.
ಹೌದು ಹೌದು.
ಏ ಕುರಿಕಾಯಿ ಅವನೇ ಸುಮ್ ಕುಂದ್ರ ತಲ್ಯಾಕಂತಿದ್ದಿ. ಇದ್ರಾಗ ಇಂಡಿ ತಾಲೂಕ್ನಲ್ಲಿ,
ಅಲ್ಲಿ ಅದೊಂದು ಚಟ ಐತ್ರಿ ಅವ್ರದ್ದು.
ಇಲ್ಲ ಇಂಡಿ ತಾಲೂಕು ಇರ್ಬೇಕದು, ಇಲ್ಲ ಜತ್ ತಾಲೂಕದು, ನನ್ನ ನೆನಪಿಗೂ ಇಲ್ಲ ಆ ಊರ.
ಹೌದು ಹೌದು.
ಸುಸಲಾದಿಯಲ್ಲಿ ಶ್ರೀಶೈಲ ಅವ್ರದ್ದು ಹಾಡಿಕೆನೇ ಇತ್ತು. ಏನೋ ಅನಿವಾರ್ಯ ಕಾರಣಕ್ಕೂ ಸುಳ್ಳಾಗಿ ನಮ್ಮ ಗಿರಿಮಲ್ ಬಂದಿದ್ದ ಅಲ್ಲಿ.
ಹೌದು.
ಅಲ್ಲಿ ಒಬ್ಬ ಮನುಷ್ಯ ಬಂದು ಕೇಳಿದ ಕೂಡಲೇ ಕುರಿಕಾಯಿ ಅವ್ನು ನಿನಗೇನು ಗೊತ್ತ ಸುಮ್ ಕುಂದ್ರ ಅಂತಿದ್ದಲ್ಲ, ನಾಲಿಗೆ ಎಷ್ಟದವಂತ ನಿನ್ನು.
ಈಗ ಕುರಿ
ಈ ಯೂಟ್ಯೂಬ್ ತೆಗೆದು ತೋರ್ಸ್ಲನ? ಏ ಮಣ್ಣಿ ನಿನ್ನಿಲ್ಲ ಮಣ್ಣಿನೇ ದಿಂಡವಾರಿನಲ್ಲಿ ಮಾತಾಡಿ.
ಏನತ್ರಿ?
ಏ ಹಿಂಗೆಲ್ಲ ಇದ್ದಿದ್ದಕ್ಕಾಗಿ ಆ ರಾಜನ ಬಣ್ಣನ ಬಿಟ್ಟು ಬಂದಿನೋ ತಂತಿ.
ಹೌದು ಹೌದು.
ಇವತ್ತಾಕೆ ತಂದೆ ಅವ್ರನ್ನ?
ಇವತ್ತ ಅವ್ರು ಮನ್ಕೊಳಕ್ ತಂದಾರ್ರಿ.
ಇವತ್ತ ಬಣ್ಣನ ರಾಜನ ಯಾಕೆ ತಂದಿ? ಆ ಜೀಪ್ ಬಿಟ್ಟು ಹೇಳಾರೆ ಊರಿಗೆ ಹೋಗಿ ಒತ್ತಿ ಅಂತ.
ಮತ್ತವ ಯಾಕಡೆ ಹೋದಾನತ್ತಾರ ನೋಡ್ರಿ.
ಅಲ್ಲ, ನಾನು ಈ 84 ಲಕ್ಷ ಜೀವರಾಶಿಯಲ್ಲಿ ಅತಿ ಶ್ರೇಷ್ಠವಾದಂತ ಈ ಮನುಷ್ಯ ಜನ್ಮ.
ಹೌದು.
ಇಲ್ರಿ, ಮಳಿ ಬರೋ ಮುಂದೆ ಕುರಿ ಸುತ್ತ ಹಾಕ್ತಾವು, ನಾಯಿ ಒಂದ್ ಸೌಂಡ್ ಒತ್ತು ಒದರ್ತದಲ್ಲ, ಒದರ್ತದಿಲ್ರಿ ಶಿವಗನ?
ಹೌದು ಹೌದು.
ಅಲ್ಲ, ನಾ ಏರ ಒದರ್ತದಿಲ್ಲ, ಮಳಿ ಬರ್ತದ ಅಂತೇಳಿ ಒದರಾಕತ್ತಂದ್ರ ಕತ್ತಿ ಲಗ್ನ ಮಾಡ್ತಾರಿಲ್ಲ?
ಮಾಡ್ತಾರಲ್ರಿಪ್ಪ.
ಮಾಡ್ತಾರಿಲ್ಲ ಮಳಿ ಬರ್ಲಿಲ್ಲ ಅಂದ್ರೆ?
ಮಾಡ್ತಾರೆ ಮಾಡ್ತಾರೆ.
ಮನುಷ್ಯನ್ಕಿಂತ ಕತ್ತಿನೂ ಶ್ರೇಷ್ಠ ಏನ?
ಹೌದು ಹೌದು.
ಆರೆ ಆ ಕತ್ತಿ ಬ್ಯಾರೆ ತಿತ್ತ ತಿಪ್ಪ್ಯಾಗ ಹಂಗ್ ಮಾರ ಹಂಗ್ ಮಾಡಿಬಿಡ್ಲಿ, ಅವಂದೇ ಶ್ರೇಷ್ಠ, ಅವನೇ ಭಾಳ ಭಾರಿ ಅಂತ ಅವಂಗ ಉದ್ದ ಕಾಲ್ ಬಿದ್ದು ಬಿಡ್ತೀನಿ ನಾನು.
ಅವನೇ ಹೆಚ್ಚು ಅಂದ್ಬಿಡೋಣ್ರಿ.
ಆ ಕತ್ತಿ ಏನ್ ಮಾಡ್ತಾನ ನೋಡು, ಕತ್ತಿ ಶ್ರೇಷ್ಠ ಅಲ್ಲ.
ಹೌದು.
ಬೇಡ ಬಿಡು, ನಾನೇನ್ ಬಿಡೇ ಬಿಟ್ಟು ಮಾತಾಡವ ನಾನು. ನಾ ಒಂದೇ ಜಾತಿಗೆ ಅಂಟ್ಕೊಂಡ್ ಮನುಷ್ಯ ನಾನು ಅಲ್ಲ.
ಹೌದು ಹೌದಲ್ರಿ.
ಈ ಕುರಿದ್ ಹೇಳಿ ನೋಡು, ಕುರಿ ಹೌದಪ್ಪ, ಕುರಿ ಶ್ರೇಷ್ಠ, ಮಾಳಿಂಗರಾಯನಿಗೆ ಶ್ರೇಷ್ಠ, ಹಾಲು ಮತದವ್ರು ಶ್ರೇಷ್ಠ.
ಹೌದು.
ಖರೆ ಕುರಿ ಮೇವು ಮೇಯ್ತದ, ನೀ ರೊಟ್ಟಿ ಆಗ್ತೈತಿ.
ಅವ್ರ ಹೊಟ್ಟೆ ತುಂಬಲಾಕ್ತಿರ್ತಾರೆ.
ಅದು ತಪ್ಲ ಮೈತದ, ಕುರಿ ಮೇಯ್ತದಿಲ್ಲ ಹಕ್ಲ. ಇಲ್ಲಿ ಅವನ್ ಇಲ್ಲಿ ಯಾಕೆ ಊಟಕ್ಕೆ ಕುಂದರ್ಸಿದ್ರಿ ಅವನ? ಇಲ್ಲಿ ಬಿಡ್ಬೇಕ್ರಿ ಎಲ್ರಿ ಹಸಿರಿದ್ದಲ್ಲಿ
ಏ ಹಿಂದೆ ಗಿಡಗಂಪಲ ಅದ್ರಲ್ಲಿ
ಬಿಡ್ಬೇಕಲ್ಲ. ಕುರಿ ಶ್ರೇಷ್ಠ ಅಲ್ಲ, ಅದಕ್ಕಿಂತ ಕನಿಷ್ಠ ಹೆತ್ತ ಹೇಳಿ ಅಲ್ಲ, ಕುರಿ ಶ್ರೇಷ್ಠ ಇದ್ರಿ ನೀನು ತಪ್ಲಾನೇ ಮೇದ್ ಬಿಡು.
ಇನ್ನೊಂದ್ ಸಂಜೆ ಮೇಯ್ತಾರಿ ತಪ್ಪಲಾನು.
ಹಂಗಿಲ್ಲ. ವೇದ ಪುರಾಣ ಭಾರತ್, ಪ್ರಾಚೀನ ಭಾರತದ ಇತಿಹಾಸ.
ಹೌದು.
ಪ್ರಾಚೀನ ಭಾರತದ ಇತಿಹಾಸದಲ್ಲಿ ವೇದ ಪುರಾಣಗಳು ಹೇಳ್ತಾವು, ಅತಿ 84 ಲಕ್ಷ ಜೀವರಾಶಿಗಳಲ್ಲಿ ಮನುಷ್ಯ ಜನ್ಮ ಶ್ರೇಷ್ಠ ಅಂತೇಳಿ ಈ ವೇದ ಪುರಾಣಗಳು ಹೇಳ್ತಾವು. ಸಿದ್ದೇಶ್ವರ ಸ್ವಾಮೀಜಿ ಅವರು ಹೇಳ್ತಾರೆ, ಎಲ್ಲ ಮಠಾಧೀಶರು ಹೇಳ್ತಾರೆ.
ಹೌದು ಹೌದಲ್ರಿಪ್ಪ.
ಈ ಮನುಷ್ಯನಿಗೆ ಮಾತ್ರ ಮುಕ್ತ ಆಗ್ತದ.
ಹೌದು.
ಇದನ್ ಬಿಟ್ಟು ಸುಮ್ಮನೆ ಏನ್ರ ಮಾಡಿದ್ರ ಮೊನ್ನೆ ದಿಂಡವಾರಿನಾಗ ಮದುವೆ ಆಯ್ತು ನೋಡಿ, ಹಂಗ ಮತ್ ಬಳ್ಳ ಊರಾಗ ಮದುವೆ ಎರಡನೇ ಸರ್ತಿ ಆಗಬಾರ್ದು ಅಂತೇಳಿ ಹಿಂಗೆ ತೆಗ್ದನ್ ಕಾಲಾದಿ ಅವ. ಅವನ ಹೊಡೆತ ಯಾರಿಗಾರೆ ಕೂಣಿದ್ರೆ ಮನಗೂಳಿ ಎಲ್ಲಪ್ಪ ಮಾಸ್ತರಿಗೆ ಒಬ್ಬಂಗೆ ಕೂನವು.
ಹೌದು ಹೌದಲ್ರಿಪ್ಪ.
ಭಾಳ ಭಾಳ ಹಂಡದನವ ಮಾಳಿಂಗರಾಯನ ಮ್ಯಾಲದರ ಈ ಯಾರನ್ನೂ ಮಕ್ಳು ದಿಮ್ಮ ಹಿಡಿಸ್ಕೊಡೋದಿಲ್ಲ.
ಹೌದು, ಹಂಗ ಮಾತಾಡ್ತಾರ.
ಮತ್ ಬಲ್ಯಕರ ಏನು ಒಂದು ನಯಾ ಪೈಸೆ ಇದ್ದೇ ಇಲ್ಲ, ಬರೇ ಬಂಡ್ ಬರ್ದು ಬಿಡ್ತಾನ. ನಮ್ಮ ಮಾಳಿಂಗರಾಯನ ಮಠ ಮನೆಯವ್ರು ಏನದ ಅವನು ಹೊತ್ತು ಕುಣ್ಸಿದ್ದೆ ಕುಣಿಸಿದ್ದು ಕುಣಿದಿದ್ದೆ.
ಹೌದು.
ನಮ್ಮವರು ಅವನ ಕಡೆ ಅವಂದು ನಾಟಕಿ ಡೊಂಗಿ ಡೊಂಗಿ ಅದ ಒಂದು
ಡೊಂಗಿ ಆಟನ್ರಿ ಆಟ.
ಮಾಳಿಂಗರಾಯನ ಮಠ ಮನೆ ಏನ್ರಿ ಇತ್ತಪ್ಪ ಅಂದ್ರೆ, ಮಾಳಿಂಗರಾಯನ ಮಠ ಮನೆ ಇತ್ತಂದ್ರ ಮಾಳಪ್ಪ ಬೀರಪ್ಪ, ಮಾಳಿಂಗರಾಯ ಹಂಗ ಪವಾಡ ಮಾಡ್ದ, ಬೀರಪ್ಪ ಹಿಂಗ ಪವಾಡ ಮಾಡ್ದ, ಎಲ್ಲ ದೇವ್ರ ಸಮನಾಗಿ.
ಹೌದ್.
ಮತ್ ಲಾಸ್ಟಿಗೆ ಏನಂದ ಬಿಡುದು, ನಿನಗ ಸಂಬಂಧ ಬೇಡ, ಅದು ಬೇರೆ ಕಕ್ಕ. ಮತ್ತದು ಅವ ಅಲ್ಲಿ ಕುತ್ತಿ ನೋಡ, ಒಂದ್ ಕಲ್ ತಗೊಂಡ್ ಅವನ್ ಗಾಡಿಗೆ ಹೋಗಿ ಗ್ಲಾಸ್ ಹೊಡಿಲದು.
ಸಂಬಂಧಿ ಅದ್ರಿ ಸಂಬಂಧಿ.
ಅವ್ನ್ ಹೇಳವಂಗ ರಕ್ತ ಬೇರೆ ರಕ್ತ ಬೇರೆ ಇರ್ತದನ್ನ ಕೇಳವನಿಗೆ, ನಿಂದ್ ಕೇಳೋದು ಬರಾಬರಿ.
ಹೌದು ಹೌದು.
ಎಲ್ಲ ಕುಲ 84, ಈ ಕುಲ 18 ಜಾತಿಗಳಲ್ಲಿ ಎಲ್ಲರ ಬಲ್ಲೆಕ್ಕಿರುವಂತ ರಕ್ತ ಒಂದೇ,
ಹೌದು.
ಕುಡಿಯುವಂತ ನೀರು ಒಂದೇ,
ಹೌದು.
ಉಣ್ಣುವಂತ ಹಣ್ಣು ಒಂದೇ.
ಹೌದು ಹೌದಲ್ರಿ.
ಭಾಳ ಸರ್ತೆ ಭಾಳ ಕಾಕ ನೋಡು, ಅವನಟ್ ಬುದ್ಧಿ ಅವನಿಗಿಲ್ಲ. 45 ವರ್ಷ ಹಾಡ್ದ ಅವಂಗ.
ಕಾಕಾಗ ಅಟ್ಟು ಬುದ್ಧಿ ಬಂದದ್ರಿ ಈಗ.
ಕನಕದಾಸರು ಏನ್ ಹೇಳ್ತಾರ?
ಏನ್ ಹೇಳ್ತಾರಿಪ್ಪ?
ಆತ್ಮ ಯಾವ ಕುಲವು, ಜೀವ ಯಾವ ಕುಲವು, ಆತ್ಮ ಯಾವ ಕುಲವು, ಜೀವ ಯಾವ ಕುಲವು, ತತ್ವೇಂದ್ರಿಗಳ ಕುಲುಪೇನಯ್ಯ.
ಹೌದು. ಹೌದು ಹೌದು.
ಅದ್ರಾಗ ಇವ ಹಿಂಗ್ ಮಾತಾಡ್ತಾನೆ. ಇವ ಇಲ್ಲಿ ಬಂದ ಕೂಡಲೇ ಡೊಂಗಿ ಆಟ ಬೇರೆ, ಅವ್ರ ಮಠ ಮನೆ ಇದ್ರ ಬೇರೆ.
ಹೌದು.
ಇಂಥವೆಲ್ಲ ನಾಟಕಗಳನ್ನ ಬಿಟ್ಬಿಡು ನೀನು. ನಾನು ನಿನಗೆ ಯಾಕೆ ಮುಂಬೈಯ ಮತ್ತು ಬೆಂಗಳೂರು ತನ ಹೇಳಿದ್ಯಾ ಅಂದ್ರೆ ಕಾಮಧೇನು ಇಳಿದು ಬಂದದ, ನಿನ್ ಬಲ್ಯಕ್ಕೆ ಏನೂ ಇಲ್ಲ, ಗೊಡ್ಡ ಹಾಕ್ಳದಿ ನೀನು,
ಹೌದು. ಏನೇನೋ ಇಲ್ಲನ್ರಿ.
ಏನ್ ಸುಡ್ಗಾಡ್ ಸಿದ್ದನ ಮಠ ಇಲ್ಲ.
ಈ ಆಕಳ ಎಲ್ಲಿ ಕೊಡೋದ್ರಿ ಅನ್ನ?
ಇದನ್ರಿ
ಹೌದ್ರಿ.
ಬೇಡ, ಅದನ್ನ ಕುಡಿದು ಬೇಡ, ಇರ್ಲಿ ಹಂಗೆ ಇರ್ಲಿ.
ಏರ್ಲ್ರಿ ಕಾಮಧೇನು. ಹಾ.
ಕಾಮಧೇನು ಅತ್ತೆ ಅನ್ನೋದು ಬೇಡ, ಅದಕ್ಕ ಗೊಡ್ಡ ಬಿದ್ದದಪ್ಪ ಅಂದ್ರೆ ಕುಡುದು ಬೇಡ. ಅದಕ್ಕ ಕೊಟ್ಟೆವಪ್ಪ ಅಂದ್ರೆ ಈ ಗೋಮಾತೆ ಅನ್ನುವಂಥದ್ದು ಒಂದು ಸ್ಪಷ್ಟವಾದಂಥ ಒಂದು ವೇದ ಪುರಾಣಗಳು ಹೇಳ್ತಾವ, ಪಾಪಕ್ಕೆ ಗುರಿ ಹಾಕ್ಯವು, ಕುಡುದು ಬೇಡ, ಆಕಳ ಹಂಗೆ ಇರ್ಲಿ, ಅದು ಹಂಗೆ ಸುಳ್ಳು ಬಡ್ಕೋತ ಅಡ್ಡಾಡ್ಲಿ ಇನ್ನೊಂದು ಊರಾಗ.
ಹೌದ್ ಹೌದ್ರಿ. ಏರ್ಲ್ರಿ ಅದೊಂದು. ಏರ್ಲಿ ಏರ್ಲಿ ಏರ್ಲ್ರಿ ಅದೊಂದು ಆಕಳ ಏರ್ಲಿಲ್ಲ.
ನಾ ಕೊಟ್ಟು ಬಿಡ್ತಿದ್ದೆ ಬೇರೆ ಯಾರಿಗಾರ.
ಹೌದು.
ಅವನ್ ನೋಡಿದ್ರು ಕುಡ್ಬೇಕ್ರಿ, ಅವನ್ ನೋಡಿದ್ರು ಕುಡ್ಬೇಕು, ಹೆಸರು ಆಕಳದ ಇಟ್ಟಿನಲ್ಲ ಬೇಡ.
ಅದಕ್ಕೆ ಬ್ಯಾಡ್ರಿ ಅದನ್ನ.
ಇವ್ನ್ ನೋಡಿದ್ರೆ ಹೊತ್ತು ಹೊಂಡುದ್ರಾಗೇನೆ ಬಾಗೇವಾಡಿ ಸಂತಿಗೆ ಒಯ್ಯಬೇಕು, ಯಾರನ್ರ ಕಟ್ಕರ್ನ ಕರಿಯಬೇಕು,
ಒಯ್ಬೇಕ್ರಿ ಅದನ್ನ. ಆದ್ರ ಆಕಳ ಅಂದೆ
3 ರೂಪಾಯಿ ಕೋಲಿ ಮಾರಬೇಕು.
ಕೊಡಬೇಕ್ರಿ ಅದನ್ನ.
ಖರೆ ಹೆಸರು ಆಕಳದ ಇಟ್ಟಿನಿ ಅಂತೇಳಿ ಬೇಡ ಅಂತೇಳಿ ಹೇಳ್ತೀನಿ.
ಆಕಳ ಕೊಡೋದು ಬ್ಯಾಡ್ರಿ.
ಇಟ್ಟು ಗೊತ್ತಾಯ್ತಾ ನಿಂದ? ಇದೆಲ್ಲ ಪ್ರಶ್ನೆ ನಿಂದು ಇಟ್ಟಾಗಿ ನಾನು ಆ ಅಮೋಘಸಿದ್ದಾಗ 4 ಮಂದಿ ಮಕ್ಕಳು, ಮಾಳಿಂಗರಾಯಿಗೂ 4 ಮಂದಿ ಮಕ್ಕಳು.
ಹೌದಲ್ರಿಪ್ಪ.
ಆಮೇಲೆ ಅಮೋಘ ಸಿದ್ಧನ 4 ಮಂದಿ ಮಕ್ಕಳಿಂದ 21 ಮಂದಿ ಸತ್ಯಧರ್ಮರ್ದು ನಾನು ಹಾಡ್ತೀನಿ, ಮೊಮ್ಮಕ್ಕಳದು ನಾನು ಹಾಡ್ತೀನಿ, ಮಾಳಿಂಗರಾಯನ ಮೊಮ್ಮಕ್ಕಳದು ನೀವು ಹಾಡ್ರಿ
ಹೌದು. ಹೌದು. ಅಂತ ಕೇಳಿದ್ರು ಅವರು.
ಖರೆ ಇಲ್ಲ ಕಕ್ಕ? ನಾನು ಕೇಳಿ ನಿಮಗ್ ಇದನ್ನ ನೀವು ಹಾಡ್ರಿ ಹೇಳ್ಯಾನಿಲ್ರಿ.
ಅಂತ ಹೇಳಿದ್ರು.
ಈಗ ನಾವು ಬರೋದಿಲ್ಲ ಅಂದ್ರೆ ಅವ ಹಾಡ್ಬೇಕಲ್ಲ, ಹಾಡ್ಬೇಕಿಲ್ಲ?
ಹಾಡ್ಬೇಕ್ರಿ.
ಈಗ ಅವ ಕೇಳ್ಯಾನ ಮಾಳಿಂಗರಾಯನ ಮೊಮ್ಮಕ್ಕಳದ ಹಾಡ್ರಿ ಅಂತ ಅವ ಕೇಳ್ಯಾನ.
ಹೌದ್ರಿ.
ನಾವು ಬರೋದಿಲ್ಲ ಅಂತ ಹೇಳ್ತೇವು.
ಹೌದ್ರಿ.
ಖರೆ ನಾವಂದ ಅವನಿಗೆ ಕೇಳ್ತೀನಿ, ಅವ ಹಾಡ್ಬೇಕಲ್ಲ ಅದನ್ನ.
ಹಾಡ್ಬೇಕ್ರಿ ಅವರು.
ಮಾಳಿಂಗರಾಯ ಎಷ್ಟು ಮಂದಿ ಮಕ್ಕಳು ಮೊಮ್ಮಕ್ಕಳು ಏನು ಮಾಳಿಂಗರಾಯಿಗೆ ಏನು ರೆಬ್ರಾಯ ಇವು ಯಾರು ಕಾರಲ್ ಬೀರು ಮುತ್ಯ, ಬರಗಾಲ ಸಿದ್ಧ, ಇವೆಲ್ಲನೂ ಅದ್ರ ಬಗ್ಗೆ ಸಾಹಿತ್ಯ ಬರ್ದಿಲ್ಲ.
ಹೌದು. ಹೌದು. ಹೌದು.
ಸಾಹಿತ್ಯ ಬರದ್ರೆ ಹಾಡ್ಬೇಕಲ್ರಿ.
ಹೌದು ಹೌದು.
ಕರಿ ಜಕ್ಕಪ್ಪ ಅದಾರ ಇಲ್ಲಿ ಇವರು.
ಅದಾರಲ್ರಿ.
ನಾನೊಂದು ಹೇಳ್ತೀನಿ ನಿನಗೆ,
ಏನ್ ಹೇಳ್ತಾರೆ?
ಕಾಳಿದಾಸಂದು ಒಂದು 4-5 ನುಡಿ ಹಾಡ ಹಾಡಿಬಿಡು ನೀವು.
ಕಾಳದಾಸಂದು
ಕಾಳಿದಾಸಂದು ಹಾಡ್ಬೇಕಿಲ್ರಿ ಈಗ?
ಏ ಹಾಡ್ಬೇಕ್ರಿ ಅವರು.
ನಮಗ್ ಮಾತ್ರ ಬರುದಿಲ್ಲ ಅದು ಹಾಡ, ನಾ ಅದ್ರ ಸಾಹಿತ್ಯ ಬರ್ದಿಲ್ಲ, ಬರುದಿಲ್ಲ ನಮಗದು.
ಹೌದ್ರಿ.
ಈ ಕಾಳಿದಾಸಂದು ಅವ್ರವ್ ಯಾರು, ಅವ್ರ ಅಪ್ಪ ಯಾರು, ಅವರು ಎಷ್ಟು ಮಂದಿ ಅಣ್ಣತಂಬ್ರು, ಅವ್ರು ಎಲ್ಲಿ ಹುಟ್ಟಿದ್ರೆ ಏನಾಯ್ತು ಅನ್ನುವಂಥದ್ದು ನೀ ಹಾಡು, ಇಲ್ಲಿಲ್ಲ ಅಂದ್ರೆ ಬರುವುದಿಲ್ಲ ಅಂತೇಳಿ ಈ ಸಭಕ್ಕೆಲ್ಲಾನು ಹೇಳು. ಹೇಳಿ ಸಭಕ್ಕೆಲ್ಲಾನು ಮುಗಿದು ಅಲ್ಲ ನಿನ್ನ ಪ್ರಶ್ನೆ. ಇಂಥವು ಬರೇ ಅಡ್ಡ ಪ್ರಶ್ನೆ ರೀ, ಸಂಬಂಧ ಇಲ್ಲಾರ ಸೂತ್ರ ಇಲ್ಲಾರ ಪ್ರಶ್ನೆ ಇವನು.
ಇವು ಯಾವುದಕ್ಕೂ ದಂಡಿಗೆ ಹತ್ತಲಾರ ಪ್ರಶ್ನೆ ರೀ ಇವು.
ದಂಡಿಗೆ ಹತ್ತಲಾರ ಪ್ರಶ್ನೆ ನಾ ಕೇಳಿ ನಿನ್ನೆ ಮೇನ್ ಹಾಡ್ತಾನ. ಈಗ ನಾನೊಂದೆರಡು ಬಿಗಿಲೇ ಅವಂಗ ಹಿಂಗಿರ್ಬೇಕು.
ಹಾಡ್ತಾರೆ ಅವರು. ಸರಪಳಿ ಹಚ್ಚಿ ಬಿಗಿದ್ರಿ.
ಎರಡು ಯಾರೇ ಏ ಮಾರ, ನಿನ್ ಕಾಕ ನಿನ್ ಏನ್ ಮಾರ, ನನ್ ಗಂಟು ಬಿದ್ದು ಬಿಡ್ತೀನಿ ನೋಡಿ ನೀ ಬಳ್ಳ ಊರಾಗ. ಈಗ ಅವ ನನಗ್ ಬಿಗದ, ನಾವು ಹಳ್ಳಿ ಬಿಗಿಲ ಬೇಡ ಅವನಿಗೆ, ಎರಡೇ ಬಿಗಿತೀನಿ. ಅವರು ಏ ಸುಮ್ಮ ಕಾಕ ಸುಮ್ ಕುಂದ್ರು ಮಾರ, ನೀನು ಕೈ ಮುಗಿತೀನಿ ಸುಮ್ ಕುಂದ್ರು ನೀ. ಹಾ
ಇದ್ರಾಗ ಇಬ್ರು ಮಾಸ್ತರ್ಗಳ ನೀವು ಯಾರು ಉಮದಿ ಮಾಸಿದ್ದ ಮನಗೂಳಿ ಮಾಸ್ತಿರ.
ಹೌದು ಹೌದು.
ಗಂಗಿ ಸೂತಕಾಯ್ತು, ಆಕಾಶಕ್ಕೆ ನಿದ್ದೆತ್ತಿತ್ತು.
ಹೌದು.
ಆಕಾಶಕ್ಕೆ ನಿದ್ದಿತ್ತು, ಭೂಮಿ ತಾಯಿ ಸತ್ತಿತ್ತು.
ಹೌದು.
ಹೂಳಲಾಕ ಯಾವ ಜಾಗ ಇತ್ತಿತ್ತು ಹೇಳೋಗ್ರಿ ಇಬ್ರು ಕೂಡಿ. ಈ ಬೈಕ್ ತಗೊಂಡು.
ಏ ಅವ ನನ್ಕಿಂತ ಹಿರೇ ಮನುಷ್ಯ ಅದಾನಪ್ಪ, ಅವನೇ ಹೇಳ್ತಾನ. ಏನಕ್ಕ ಅವನ್ ಹೇಳಿ ನೋಡಿ ಏನು ಹೇಳ್ತಾನ ಒಂದ ಅದು ಅವ ಕೇಳ್ತಾನೆ ಮಾನಸಿದ್ದ.
ಏ ಮುತ್ಯ ನಿಂದರಿ ನಿಂದರಿ ಮುತ್ಯ ಮುತ್ಯ ಮುತ್ಯ. ಆದ್ರ ನೀ ಲೇಖನ ತೋರಿಸಿ ನೀನೇ ಹೇಳಿಬಿಡ್ಬಾ, ನಿನಗೆ 501 ರೂಪಾಯಿ ಕೊಡ್ತೈತಿ. ಲೇಖದಾಗ ತೋರಿಸಿ ನೀನೇ ಹೇಳಿಬಿಡ್ಬಾ.
ನಾವಂದೆಡ ಅವರು ಒಂದಿಟ್ಟು ಸ್ವಲ್ಪ ನೀವು ತೂಕ ಮಾಡ್ರಿ, ನನ್ನ ಕಡೆನೇ ಬಾರ ನನ್ನ ಕಡೆನೇ ಬೆಂಬಲ ಕೊಡುವತ್ ನನ್ನ ಜೀವನದಾಗೆ ಅನ್ನೋದಿಲ್ಲ ನಾನು.
ಬ್ಯಾಡ ಬ್ಯಾಡ್ರಿ, ನಮಗೇನ್ ಬ್ಯಾಡ.
ಅವ ಮಾರ ಎದ್ದ, ಯಾರೋ ಸ್ವಾಮಿ ಎದ್ದ, 2:18 ಕೇಳ್ದ.
ಹೌದ್ ಹೌದ್ರಿ.
ಸ್ವಾಮಿ ಎದ್ದು ಕೂತ್ ಕೂಡ್ಲೇನೆ ಇವ ಭೀಮೆದ್ದ.
ಹೌದ್ರಿ.
ಇವ ಭೀಮೆದ್ದ, ಭೀಮೆದ್ದು ಇವ 2 ಕೇಳ್ದ.
ಕೇಳ್ಯಾನಲ್ರಿ, ಇವರು ಎರಡು ಕೇಳ್ಯಾರ.
ಅವ ಒಂಥರ ಬೇರೆ ಮನೆ ಮಾತಾಡ್ತಾನ, ಇವಂಥರ ಬೇರೆನೆ ಮಾತಾಡ್ತಾನ. ನಾ ಏನ್ ಮಾತಾಡ್ಬೇಕು? ನಾನು ಒಬ್ಬನೇ ಮಾತಾಡ್ಬೇಕು, ನಾವು ಒಬ್ಬನೇ ರೊಕ್ಕ ಸ್ವೀಕಾರ ಮಾಡ್ಬೇಕು.
ಹೌದ್ ಹೌದಲ್ರಿ.
ನಮ್ಮ ಮ್ಯಾಲಾಗ ಹೌದನ ಒಬ್ರು ಅದಾರ. ಅವ್ರ ಮ್ಯಾಲಲ್ಲಿ ಹೌದನ ಒಬ್ಬ ಬೇರೆ, ಮಾತಾಡೋರು ಇಬ್ಬರು ಬೇರೆ,
ಹೌದ್
ಮತ್ತು ನಡ್ಬರ್ಕ್ ಒಬ್ಬ ಹೇಳೋ ಬೇರೆ. ಹಿಂಗಿರ್ಲಿ, ನೀವು ಒಬ್ರು ಯಾರು ನಿಮ್ ತಾಕತ್ತಿತ್ತಂದ್ರೆ ಒಬ್ರು ಮಾತಾಡೋದು ಕಲೀರಿ ನೀವು.
ಹೌದು.
ನಿಮಗ್ ಒಂದ್ ಏನು 18ರಾಗ ಸ್ವಾಮ, ಇದು ನರಸಿಂಹ ಅವತಾರ ಐತಿ.
ಹೌದು.
ಏನು ವಿಷ್ಣುವಿನ ದಶ ಅವತಾರಗಳಲ್ಲಿ ನರಸಿಂಹ ಅವತಾರ ಆಯ್ತು.
ನರಸಿಂಹ ಅವತಾರ ಐತಲ್ರಿ.
ಭಕ್ತ ಪ್ರಹ್ಲಾದನ್ನ ಭಕ್ತಿಗೆ ಮೆಚ್ಚಿ ನರಸಿಂಹ ಅವತಾರ ಧಾರಣ ಮಾಡ್ಕೊಂಡು ಹಿರಣ್ಯ ಕಶ್ಯಪನ ಹೊಡೆದ.
ಹೌದ್
ಇಡೀ ದೇಹ ಎಲ್ಲಾನು ಮನುಷ್ಯಂದಿತ್ತು, ಈ ಶಿರ ಮಾತ್ರ ಸಿಂಹದ್ದಿತ್ತು.
ಹೌದು.
ಈ ಸಿಂಹದ ವಿಗ್ರಹವನ್ನು ಎಲ್ಲಿದಿಂದ ತಂದ?
ಹೌದು.
ತಂದ ಹಿರಣ್ಯ ಕಶ್ಯಪನ ಹೊಡೆದ
ಹೌದು.
18ರಾಗ. ಇನ್ನು ಹಾಲ್ ಮತದಲ್ಲಿ
ಹೌದು.
ಆರ್ ಒಂದೇ ಹೇಳವ, ಆರ್ ಇನ್ನೊಂದು ಕೇಳಿ,
ಹಾ, 18ರಾಗೆ ಇನ್ನೂ ಒಂದು ಕೇಳ್ರಿ.
ಇನ್ನೊಂದು 18ರಾಗ ಸ್ವಲ್ಪ ಯಾರು ತಪ್ಪು ತಿಳಿಬಾರ್ದ, ಅವ ಹೇಳಬೇಕು. ಅಧ್ಯಾತ್ಮದ ಇದು, ಈ ದೇಹದಲ್ಲಿ ಎಲ್ಲಾನು ಅದ.
ಹೌದ್
ಆರ್ ನಾನು ಕೇಳ್ತೀನಿ ತಡದ ತಡಿ ಒಂದು ಮಿನಿಟ್.
ಹೌದು ಹೌದು.
ಇದು ಈಗ ನೀ ನೆನಪು ಹಾರಿಸ್ಬೇಡ ನನ್ನ, ನಾ ಏನು ಕೇಳ್ಬೇಕು ಅದನ್ನ ಕೇಳ್ತೀನಿ. ಇನ್ನು ಇವಂಗ ಮಾನ್ಸಿದ್ ಮಾರ ಈಗ ಒಂದು ಏನು ಕೇಳೋದಂದ್ರ, ಸೊಲ್ಲಾಪುರ ಸಿದ್ದರಾಮ ಪರು ಮಾಡ್ದ.
ಏನ್ರಿ ಅನ್ನ? ಹೌದು.
ಯಾರಿಗೆ? ಮಲ್ಲೈಗೆ ಪರು ಮಾಡ್ದ.
ಮಾಡ್ಯಾರಲ್ರಿ.
ಆ ಪರುಕ್ ಏನಂತ ಕರೀತಾರ?
ಹೌದು.
ಸೊಲ್ಲಾಪುರ ಸಿದ್ದರಾಮ ಮಲ್ಲಯ್ಯನ ಪರು ಮಾಡ್ದ. ಪರು ಮಾಡ್ತಿರಿಲ್ಲ ಶಿವಗನ ಇಲ್ಲಿ?
ಮಾಡ್ತಾರ್ರಿ ಮಾಡ್ತಾರ್ರಿ.
ಹಂಗ ಪರು ಮಾಡಿದ್ನಲ್ಲ, ಆ ಪರುಕ್ ಏನಂತೇಳಿ ಕರೀತಾರ?
ಹೌದು.
ಇಲ್ಲ, ಇದು ಭೀಮಗ.
ಭೀಮಗ.
ನೀವು ಈಗ ನೆನಪು ಮಾಡಿ ನೀನು ಸ್ವಾಮಗ. ಈಗ ಸತ್ತಲ್ಲಿ ಸ್ಮಶಾನ ಭೂಮಿಯಲ್ಲಿ ದಾನ ಮಾಡ್ತಾರೆ.
ಹೌದು.
ಹೌದಿಲ್ಲ? ಒಂದ್ ಕಾಯಂ ಸಾಯಿವರೆಗೆ ನೆನಪಿರ್ಬೇಕು ಪ್ರಶ್ನೆ, ಇದ್ರಗತ್ಲೆ ಹುಸುದುಲಿಗತ್ಲೆ ಪ್ರಶ್ನೆ ಇರಬಾರ್ದು. ಏ ಅವೇನ್ ಮಾಡ ಬಿಡು ಗೌಡ, ನೀ ಹಿಂಗ್ ಮಾಡೇ ಅವ್ನ ಹಂಗೆ ತಂದಿ ನೀನು, ನಿಂದೆ ಬೆಂಬಲ ಅವನಿಗೆ. ಹಾ, ಅವನ್ನ ಅವನ್ನ ಅವ್ನ ಹೆಂಗ ಅಕ್ಕದಂದ್ರ ನನ್ಗ ಕುಂಬಾರಗೌಡ್ರ, ಆ ಸ್ವಾಮನ್ ಹೆಂಗ ಅಕ್ಕದಂದ್ರ, ಈ ಬೀರಪ್ಪನ ಗುಡಿ ಮುಂದ ತಲಿ ತೆಳ್ಯಾಕ್ ಮಾಡಿ ಕಾಲ್ ಮ್ಯಾಕ್ ಮಾಡಿ ಆ ಸ್ವಾಮನ್ ಹಿಂಗ್ ಕುಕ್ಟುಸ್ಲೇ ನನಂಗ ಅಕ್ಕಂದ ನನಗ.
ಹೆಂಗ ನಿಂದರ್ಸಿ ಬರೋಣಲ್ರಿ ಒಂದ್ 2 ತಾಸು.
ಸ್ಮಶಾನ ಭೂಮಿಯಲ್ಲಿ ದಾನ ಮಾಡ್ತಾರ.
ಹೌದು.
ಎಲ್ಲ ತವದಲ್ಲಿ ದಾನ ಮಾಡ್ತಾರ. ಹೊಲದಾಗ ಜೋಳ ದಾನ ಮಾಡ್ತಾರ, ಅದು ದಾನ, ಹಿಂಗೆಲ್ಲ ರೊಕ್ಕ ದಾನ ಮಾಡ್ತಾರ. ಹಿಂಗೆಲ್ಲ ಮಾಡೋದು ಸಾಮಾನ್ಯವಾಗಿ ದಾನ.
ಹೌದು.
ಆದ್ರೆ ಸ್ಮಶಾನ ಭೂಮಿಯಲ್ಲಿ ಆ ಮಣ್ಣು ಮಾಡೋರು ಮಣ್ಣು ಮಾಡ್ತಿರ್ತಾರ, ಈ ಕಡೆ ದಾನ ಮಾಡೋರು ದಾನ ಮಾಡ್ತಿರ್ತಾರ. ಆ ಒಬ್ಬ ಒದರ್ತಿರ್ತಾನೆ, ಏ ದಾನ ತಗೊಬರ್ರಿ, ಆ ಸ್ವಾಮಿಗಳು ಬರ್ರಿ, ಈ ಸ್ವಾಮಿಗಳು ಬರ್ರಿ, ಪೂಜಾರಿಗಳು ಬರ್ರಿ ಅಂತ ಹಿಂಗೆ ಕರಿತಿರ್ತಾರ.
ಹೌದು.
ಅದಕ್ಕೆ ಯಾ ದಾನ, ಅದ್ರ ಹೆಸರು ಏನು? ನೆನಪುಳಿತದಿಲ್ಲ ಕಡೆಗಿನ ಕಾಲ್ಕ. ಇದ್ರಗತ್ಲೆ ಹುಚ್ಚುದಲಿಗತ್ಲೆ ಪ್ರಶ್ನೆ ಅದಾವ ನಾನು.
ಏ ಇಲ್ರಿ.
ನನ್ನ ಪ್ರಶ್ನೆ ಹೆಂಗದಾವು, ಅವರು ಹೆಂಗದಾವ?
ನೆನಪಾಗಂತ ಪ್ರಶ್ನೆ ರೀ ಇವು.
ಮೂರದು ಅಲ್ಲ, ಮೂರದು ನೋಡಿ ನಿನ್ನೆ ಪಾಳ್ಯಕ್ಕೆ ಅವ್ರು ಏನು ಹೇಳ್ತಾರ. ಅವ ಏನೋ ಜಗ್ ಹಿಡಿದು ಮಾತಾಡ್ತಂತ ನಿನಗತ್ಲೆ ಏನು ಹಂಗೆ ಸುಮ್ಮನೆ ಓಡೋದೇ ಓಡೋದೇ ಮಾಡ್ಬೇಕನ್ನ. ಯಾರಿಗೆ ತಿಳಿದವ್ರು ತಿಳಿಲಾರ್ದವ್ರಿಗಿಲ್ಲ. ಎಲ್ಲರಿಗೂ ಅರ್ಥವಾದಂತ ಅರ್ಥವಾಗಿಕ್ಕಿರ್ಬೇಕು, ಹಂಗೆ ಮಾತಾಡ್ತಿರ್ಬೇಕು, ಸಣ್ಣ ಹುಡುಗಗೂ ಗೊತ್ತಾಕಿರ್ಬೇಕು ಅದು ಮಾತಾಡಿದ್ದು.
ಹೌದು ಹೌದ್ರಿ.
ನೀನ್ ಪ್ರಶ್ನೆ ಕೇಳಿ ಒಬ್ಬರಿಗೆ ಗೊತ್ತಿಲ್ಲ, ಮತ್ ನಾನು ಹೊಳ್ಳಿ ಪ್ರತಿಪಾದನೆ ಮಾಡಿದಾಗ ಮಂದಿಗೆ ಗೊತ್ತಾಗ್ಯದ, ನೀ ಕೇಳಿದಾಗ ಮಾತ್ರ ಸುಡ್ಗಾಡಿ ಯಾರಿಗೂ ಗೊತ್ತೇ ಆಗಿಲ್ಲ ಅದು ಪ್ರಶ್ನೆನ.
ಹೌದು ಹೌದ್ರಿ.
ಅನ್ನುವಂಥದ್ದು ಹೇಳ್ತಾರನ್ನುವಂಥ ಭಾವನೆಯನ್ನು ಇಟ್ಕೊಂಡು ಯಥಾ ಪ್ರಕಾರ ಒಂದು ನಾಲ್ಕು ನುಡಿ ಕ್ಯಾಲಿ ಹಾಡಿ ಪಾಳೆ ಅಲ್ಲಿ ಕೊಡು. ಮುಂದೆ ಹೆಂಗ ಅಕ್ಕದ ಅಕ್ಕದ. ನೀವೆಲ್ಲ ಸುಮ್ ಕುಂದ್ರುದು ನಿಮ್ಮ ಕರ್ತವ್ಯ. ಇವ್ರನ್ನ ಇವತ್ತು ಈ ಪಳೆ ಈ ಪುಣ್ಯ ಭೂಮಿಯಲ್ಲಿ ಇವನ್ ಮಣ್ಣು ಕೊಡುದು ನನ್ನ ಕೆಲಸ.
ಹೌದು.
ಆಯ್ತಾ? ಅದಕ್ಕೆ ಕ್ಯಾಲಿ ಅನ್ ಮತ್ತೆ.